ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂತಹ ಪರಿ ಹಿರಿಯರ ಪರಿಚಯ ಮಾಡಿಕೊಡುವಂತಹ ಒಂದು ಸದಾವಕಾಶ ನನ್ನ ಪಾಲಿಗೆ ಒದಗಿ ಬಂದಿದೆ. ಇವತ್ತು ನಮ್ಮ ಮಧ್ಯೆ ಉಪಸ್ಥಿತರಿರುವಂತರು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಬೆಂಗಳೂರು ಇದರ ಅಧ್ಯಕ್ಷರಾದ ಶ್ರೀ ಎಂ ಎಸ್ ನರಸಿಂಹಮೂರ್ತಿಯವರು. ಹಾಸ್ಯ ಬರಹಗಳ ಮೂಲಕ ನಾಡಿನಾದ್ಯಂತ ಚಿರಪರಿಚಿತರು. ಪಾಪ ಪಾಂಡು, ಸಿಲ್ಲಿಲಲ್ಲಿ, ಪಾರ್ವತಿ ಪರಮೇಶ್ವರ ಇತ್ಯಾದಿ ಧಾರಾವಾಹಿಗಳಿಗೆ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಎಪಿಸೋಡ್ಗಳಿಗೆ ಸಾಹಿತ್ಯ ರಚಿಸಿದವರು. ಹಲವು ಹಾಸ್ಯ ಆಧಾರಿತ ಪುಸ್ತಕಗಳನ್ನು ಬರೆದಿದ್ದಾರೆ. ರಾಜ್ಯೋತ್ಸವದ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಬೆಂಗಳೂರು ಮಹಾನಗರ ಅಧ್ಯಕ್ಷರಾಗಿ ನಮಗೆಲ್ಲ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಕೆಲವೇ ದಿನಗಳ ಹಿಂದೆ ತಮ್ಮ ಎಪ್ಪತ್ತಾರನೇ ಜನ್ಮದಿನವನ್ನು ಆಚರಿಸಿಕೊಂಡಿದ್ದಾರೆ. ಇವತ್ತು ಬೆಳಗಿನಿಂದ ಮಧ್ಯಾಹ್ನದವರೆಗೆ ಅಭಿಮಾನಿಗಳು ಆಯೋಜಿಸಿದ್ದ ಜನ್ಮದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಧ್ಯಾಹ್ನದ ನಂತರ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಪುಷ್ಪ ನೀಡೋದ್ರ ಮುಖಾಂತರ ಸ್ವಾಗತಿಸ್ಬೇಕು ಅಂತ ಹೇಳಿ ಕೇಳ್ಕೊಡ್ತೀನಿ. ಸಾಮಾನ್ಯ ಹೊರಗಡೆ ಹೋದಾಗ ಅಧ್ಯಕ್ಷ ಯಾರು ಕೇಳ್ತಾರೆ ನಿಮ್ಗೆ, ನಮ್ಗೆ ನಾವ್ ಅವಾಗ ನರಸಿಂಹಮೂರ್ತಿ ನರಸಿಂಹಮೂರ್ತಿ ಅವರು ಅಂದ ತಕ್ಷಣ ಮಹಾತಾರ ಮಹಾವತಾರ ನರಸಿಂಹ ಅವ್ರು ನೆನ್ಪು ಮಾಡ್ಕೊಂಡು ಯಾರು ಅಂತ ಕೇಳ್ತಾರೆ. ಎಂ ಎಸ್ ಎನ್ ಸರ್ ಅಂದ ತಕ್ಷಣ ಅವ್ರಿಗೆ ಇನ್ನೊಂದು ಆಲ್ಟರ್ನೇಟಿವ್ ಇರಲ್ಲ, ಎಂ ಎಸ್ ಎನ್ ಸರ್ ಗೊತ್ತಿದೆ ನಮ್ಗೆ ಅಂತ ಹೇಳ್ತಾರೆ. ಹಾಗಾಗಿ ಎಂ ಎಸ್ ಎನ್ ಸರ್ ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ನಮ್ಮ ಮಧ್ಯೆ ಇರುವ ಇನ್ನೊಬ್ಬರು ಹಿರಿಯರು ಶ್ರೀ ವಿ ನಾಗರಾಜ್ರವರು, ವಿಜ್ಞಾನ ಪದವೀಧರರು. ಇವರು ಇತಿಹಾಸ ಮತ್ತು ಪುರಾತತ್ವದಲ್ಲಿ ಎಂ ಎ ಪದವೀಧರರು, ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆಯ ಕಾರ್ಯದರ್ಶಿಗಳು, ಎಲ್ ಐ ಸಿ ಅಧಿಕಾರಿಯಾಗಿದ್ದು ಸ್ವಯಂ ನಿವೃತ್ತಿ ಪಡೆದವರು. ನಿವೃತ್ತಿ ಜೀವನವನ್ನು ಸಂಪೂರ್ಣ ಸಮಾಜಕ್ಕೆ ಅರ್ಪಿಸಿದ್ದಾರೆ. ವಿಜ್ಞಾನ, ಗಣಿತ ಆಸಕ್ತಿಯ ಕ್ಷೇತ್ರ. ಪ್ರಾಚೀನ ಭಾರತದ ವೈಜ್ಞಾನಿಕ ಸಾಧನೆಗಳ ಬಗ್ಗೆ ನೂರಾರು ಉಪನ್ಯಾಸಗಳನ್ನ ನೀಡಿದ್ದಾರೆ. D S D S C R T ವಿಜ್ಞಾನ ವಿಷಯ ಭಿತ್ತಿಚಿತ್ರಗಳನ್ನು ಸಿದ್ಧಪಡಿಸಿಕೊಟ್ ಕೊಟ್ಟಿದ್ದಾರೆ. ಗಣಿತದ ಲೇಖನಗಳು ಬ್ರಿಟಾನಿಕಾ ಎನ್ಸೋ ಎನ್ಸೈಕ್ಲೋಪೀಡಿಯಾದ ಸ್ಟೂಡೆಂಟ್ ಎಡಿಷನ್ನಲ್ಲಿ ಪ್ರಕಟವಾಗಿವೆ. ಇದೀಗ ಬೆಳಗಿನಿಂದ ನಡೆದ ವಿಚಾರ ಸಂಕಿರಣವನ್ನು ಸಂಘಟಿಸುವಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನೊಂದಿಗೆ ಸಹಭಾಗಿತ್ವ ವಹಿಸಿರುವ ಪ್ರತಿಷ್ಠಿತ ಇತಿಹಾಸ ಸಂಸ್ಕೃತಿ ಸಂಶೋಧನಾ ಸಂಸ್ಥೆಯಾದ the mythic society ಇದರ ಅಧ್ಯಕ್ಷರಾಗಿದ್ದಾರೆ. ಬೆಳಗಿನಿಂದಲೂ ನಮ್ಮ ಜೊತೆ ಇದ್ದು ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತೀನಿ. ನಮ್ಮ ಜೊತೆ ಇನ್ನೊಬ್ಬರು ಹಿರಿಯರಿದ್ದಾರೆ. ಇವರ ಪರಿಚಯ ಬೆಳಗ್ಗೆ ವಿಸ್ತೃತವಾಗಿ ಆಗಿದೆ. ರಘುನಂದನ್ ಭಟ್ರು, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳು. ಇವರಿಗೂ ಸ್ವಾಗತವನ್ನ ಬಯಸ್ತೀನಿ ನಾನು.
ಇನ್ನು ಇಂದು ಇಬ್ಬರು ಸಾಧಕರು ನಾವು ಗೌರವಿಸಲಿದ್ದೇವೆ. ಇಬ್ಬರ ಪರಿಚಯಕ್ಕಾಗಿ ಸನ್ಮಾನ ಪತ್ರವನ್ನು ನಂತರ ವಾಚನ ಮಾಡಲಾಗುತ್ತದೆ. ಆದರೂ ಔಪಚಾರಿಕವಾಗಿ ಇಬ್ಬರನ್ನು ಸಂಕ್ಷಿಪ್ತವಾಗಿ ಪರಿಚಯಿಸುತ್ತಿದ್ದೇನೆ. ಮೊದಲನೆಯದಾಗಿ ಶ್ರೀಯುತ ಬಿ ಆರ್ ಗೋಪಿನಾಥ್ ಅವರು ಚಿರಂಜೀವಿ ಎಂಬ ಕಾವ್ಯನಾಮದಿಂದ ಚಿರಪರಿಚಿತರಾಗಿದ್ದಾರೆ. ಕೈಬರಹದಲ್ಲೇ ಪತ್ರಿಕೆಯನ್ನು ಆರಂಭಿಸಿದ ಸಾಧಕರು. ತರಂಗ, ತುಷಾರ, ಉದಯವಾಣಿ, ಕರ್ಮವೀರ, ಕಸ್ತೂರಿಗಳಲ್ಲಿ ಸಂಪಾದಕರಾಗಿ ಸೇವೆ ಸಲ್ಲಿಸಿದವರು. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಮತ್ತು ಮಿಥಿಕ್ ಸೊಸೈಟಿ ವತಿಯಿಂದ ತಮಗೆ ಹಾರ್ದಿಕ ಸ್ವಾಗತ. ಇಂದು ಸನ್ಮಾನಿತರಾಗುತ್ತಿರುವ ಮತ್ತೊಬ್ಬ ಸಾಧಕರು ಶ್ರೀಮತಿ ಶಾರದಾ ವಿ ಮೂರ್ತಿ ಅವರು. ಇವರು ಮೂಲತಃ ತೀರ್ಥಹಳ್ಳಿ ಗುಡ್ಡೆಕೊಪ್ಪದವರು. ಊರು ಮನೆಯವ್ರನ್ನ ಮನೆ ಬೆಂಗಳೂರು ಮಹಾನಗರದಲ್ಲಿ ಪರಿಚಯ ಮಾಡ್ಕೊಡೋದಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ. ಚಿಕ್ಕಂದಿನಿಂದಲೂ ಸಾಹಿತ್ಯ ರಚನೆಯ ಕಡೆಗೆ ಆಕರ್ಷಿತರಾದವರು. ಅನೇಕ ಪ್ರಾಕಾರಗಳಲ್ಲಿ ಸಾಹಿತ್ಯ ಕೃಷಿ ಮಾಡಿದ್ದಾರೆ. ಕಾದಂಬರಿ, ಕಥಾ ಸಂಕಲನ, ಕವನ ಸಂಕಲನ, ಲಲಿತ ಪ್ರಬಂಧ, ಅಂಕಣ ಬರಹ, ನಾಟಕ, ಪ್ರವಾಸ ಕಥನ, ಜೀವನ ಚರಿತ್ರೆ ಹಾಗೂ ಮಕ್ಕಳ ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರವಾದ ಸೇವೆ ಸಲ್ಲಿಸಿದ್ದಾರೆ. ಮುಖ್ಯವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಲವಾರು ದೇಶಭಕ್ತಿ ಗೀತೆಗಳನ್ನು ರಚಿಸಿಕೊಟ್ಟಿದ್ದಾರೆ. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಮತ್ತು ಮಿಥಿಕ್ ಸೊಸೈಟಿಯ ವತಿಯಿಂದ ಶ್ರೀಮತಿ ಶಾರದಾ ವಿ ಮೂರ್ತಿ ಅವರಿಗೆ ಪ್ರೀತಿಯ ಸ್ವಾಗತ. ತೀರ್ಥಹಳ್ಳಿ ಎರಡು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಂತ ಒಂದು ತಾಲೂಕು. ಆ ತಾಲೂಕಿಂದ ಬಂದವರು ತುಂಬಾ ಖುಷಿ ಆಗುತ್ತೆ. ಇದೀಗ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ನ ಬೆಂಗಳೂರು ಮಹಾನಗರದ ಅಧ್ಯಕ್ಷರಾದ ಶ್ರೀ ಎಂ.ಎಸ್. ನರಸಿಂಹಮೂರ್ತಿ ಅವರು ನಮ್ಮನ್ನುದ್ದೇಶಿಸಿ ಐದು ನಿಮಿಷ ಮಾತಾಡಬೇಕಾಗಿ ಕೇಳ್ಕೊಳ್ತೀನಿ.
ಅವರ ಮಾತಿನಲ್ಲಿ ಇದ್ದ ಒಂದು ವಿಷಯ ನೀವು ಗಮನಿಸಬೇಕು, ಐದು ನಿಮಿಷ ಅಂತ. ನಾನು ಬ್ಯಾಂಕ್ ಮ್ಯಾನೇಜರ್, ನಾನು ಐದು ನಿಮಿಷದಲ್ಲಿ ಸಾಲ ವಾಪಸ್ ಕೊಡ್ತೀನಿ ಅಂತ ಐದು ವರ್ಷ ತಗೊಂಡಿರ್ತಾರೆ. ಹೀಗಾಗಿ ಅದೆಲ್ಲ ಹೋಗುತ್ತೋ ಗೊತ್ತಿಲ್ಲ. ಬ್ರಹ್ಮಕಮಲ ಅಂತಕ್ಕಂಥದ್ದು ವರ್ಷಕ್ಕೊಂದೇ ಸಲ ಅರಳುತ್ತೆ, ಅದ್ಭುತವಾಗಿರುತ್ತೆ, ನೋಡ್ತಾ ಇದ್ರೆ ಆನಂದ ಆಗುತ್ತೆ. ಈ ಕಾರ್ಯಕ್ರಮ ಇದೆಯಲ್ಲ, ನೂರು ಹೆಜ್ಜೆ ನೂರು ಮಾತು ಅಂತಕ್ಕಂಥ ಕಾರ್ಯಕ್ರಮ ನೂರು ವರ್ಷಕ್ಕೊಂದ್ಸಲ ಅರಳುತ್ತೆ. ಇದರ ಲೆವೆಲ್ಗೆ ಬೇರೆ ಯಾವುದೋ ಕಾರ್ಯಕ್ರಮ ಆಗೋದು ಸಾಧ್ಯವೇ ಇಲ್ಲ. ನೂರು ವರ್ಷ ಕಾಯ್ಬೇಕು. ಏನು ಇಲ್ಲಿ ಈ ಕೆಲವು ಗೋಷ್ಠಿಗಳಲ್ಲಿ ಭಾರತೀಯ ಸಾಹಿತ್ಯದ ಬಗ್ಗೆ, ಸ್ವಾತಂತ್ರ್ಯ ತರಕ್ಕೆ ಅಂತ ಕಷ್ಟಪಟ್ಟ ಆ ಒಂದು ಸ್ವಾತಂತ್ರ್ಯ ಯೋಧರ ಬಗ್ಗೆ ಹೇಳ್ತಾ ಇದ್ರೆ ಮೈ ರೋಮಾಂಚನವಾಗುತ್ತೆ.
ನಾನು ಈ ವಾರದಲ್ಲಿ ಪ್ರತಿ ವಾರ ಬರಿತೀನಿ ಲೇಖನ ಅಂಕಣಗಳು, ಅದರಲ್ಲಿ ಒಂದು ಬರಿಬೇಕು ಅಂತ ಇದ್ದೀನಿ. ಈಗ ಇಷ್ಟು ಕಷ್ಟಪಟ್ಟು ಪಡೆದಿರ್ತಕ್ಕಂತಹ ಅಜಯ ಬಗ್ಗೆ ಹೇಳಿದ್ರಿ, ಇದು ಇದು ಯುಗಾವತಾರ ಹೇಳಿದ್ರಿ, ಎಲ್ಲ ಬಂತು ವಿಷಯ. ಕಷ್ಟಪಟ್ಟು ಪಡೆದಿರ್ತಕ್ಕಂಥ ಸ್ವಾತಂತ್ರ್ಯ ಒಂದ್ ಕಡೆಯಲ್ಲಿ, ನಾವು ದೇಶನ ಆಳ್ಬೇಕು ಅಂತ ನಾವು ಮುಂದೆ ತಾವು ಮುಂದೆ ಅಂತ ಜನರು ನುಗ್ಗಿ ಬರ್ತಾ ಇದ್ದಾರೆ. ನಾನು ಆಳ್ತೀನಿ, ನಾನು ದೊರೆ ಆಗ್ತೀನಿ, ನಾನು ಮಂತ್ರಿ ಆಗ್ತೀನಿ ಅಂತ ಈ ತರ ಆಗ್ತಾ ಇದೆ. ನನ್ನ ಲೇಖನದಲ್ಲಿ ಅವ್ರಿಗೊಂದು ಟೆಸ್ಟ್ ಇಡ್ತೀನಿ. ಟೆಸ್ಟ್ ಇಟ್ಟುಬಿಟ್ಟು ಆ ಟೆಸ್ಟ್ ಅಲ್ಲಿ ಹೆಸರು ಇನ್ನೊಂದು ಮತ್ತೊಂದು ಹೇಳ್ಬಿಟ್ಟು, ನೀವು ಸ್ವಾತಂತ್ರ್ಯ ಯೋಧರ ಯಾವ್ದಾದ್ರು ಒಬ್ಬ ಮದನ್ ಲಾಲ್ ಧಿಂಗ್ರಾ ಆಗ್ಬೋದು ಅಥವಾ ಸಾವರ್ಕರ್ ಆಗ್ಬೋದು ಅಥವಾ ಅವರ ಜೀವನ ಚರಿತ್ರೆಯನ್ನು ಹತ್ತು ಸಾಲುಗಳಲ್ಲಿ ಬರೀರಿ ಅಂತ ಬರೆದ್ರೆ ಮಾತ್ರನೇ ಅವರಿಗೆ ನಾಮಿನೇಷನ್ ಫೈಲ್ ಮಾಡಕ್ಕೆ ಅವಕಾಶ ಕೊಡ್ತೀನಿ. ಹೇಗೆ ಪಡೆದಿದ್ದೀವಿ ಸ್ವಾತಂತ್ರ್ಯ ಅನ್ನೋದು ನಿಜವಾಗ್ಲೂ ಅದು ಓದ್ತಾ ಇದ್ರೆ ಹಾಗೆ ರೋಮಾಂಚನವಾಗುತ್ತೆ. ಇರ್ಲಿ, ಸಮಯ ಕಡಿಮೆ ಇದೆ. ಇವತ್ತು ನನಗೆ ತುಂಬಾ ಸಂತೋಷ ಆಗಿರೋದು, ಪಕ್ಕದಲ್ಲಿ ಚಿರಂಜೀವಿಯವರಿದ್ದಾರೆ, ಮುಂದ್ಗಡೆ ಬಾಬು ಕೃಷ್ಣಮೂರ್ತಿ ಇದ್ದಾರೆ. ಚಿರಂಜೀವಿಯವರು ನನ್ನ ಬರವಣಿಗೆ, ನಾನಿವತ್ತು ಲೇಖಕ ಅಂತ ಗುರುತಿಸಿ ಕರ್ಕೊಂಬಂದು ಇಲ್ಲಿ ಮಾತಾಡಿ ಅಂತ ಮೈಕ್ ಕೊಡಕ್ಕೆ ಕಾರಣ ಈ ಇಬ್ಬರು ಮಹನೀಯರು ಅನ್ನೋದನ್ನ ಪ್ರಾಮಾಣಿಕವಾಗಿ ಒಪ್ಕೋತಾ ಇದ್ದೀನಿ. ಚಿರಂಜೀವಿಯವರು ನನಗೆ ಬರವಣಿಗೆ ಕಲಿಸ್ಕೊಟ್ರು, ಸುಂದರ ಕನ್ನಡ ಬರೆಯೋದು ಹೇಗೆ ಅಂತ ಕಲಿಸ್ಕೊಟ್ರು. ಅಷ್ಟೇ ಅಲ್ಲ, ಯದ್ವಾ ತದ್ವಾ ಲೇಖನಗಳನ್ನ ವಿತ್ ಸ್ಪೀಡ್ ಬರೆಯೋದು ಹೇಗೆ ಅಂತ ಹೇಳ್ಕೊಟ್ರು. ಎಂತ ಸ್ಪೀಡ್ ಅದು ಅಂದ್ರೆ ಅಬ್ಬಾ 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 ಅಬ್ಬಾ. ಹೊಸಳಿ ಪ್ರೆಸ್ ಅಂತ ಒಂದಿತ್ತು, ವರ್ಷಕ್ಕೆ ಮುನ್ನೂರ ಅರವತ್ತೈದು ಲೇಖನಗಳು ಬರೀರಿ ಅಂತ. ಆ ಪ್ರಕಟಣೆ ಆಗ್ತಾ ಇತ್ತು ಎಲ್ಲ ಕಡೆ. ಹೊಸಳಿ ಪ್ರೆಸ್ ಅಂತ ಎಂ ಜಿ ರೋಡಲ್ಲಿ ಒಂದಿತ್ತು. ಆಗ ಉದಯವಾಣಿಯವರು ಅಲ್ಲಿಂದ ಉದಯವಾಣಿಯಲ್ಲಿ ಕಳಿಸ್ತಾ ಇದ್ರು ಲಾರಿಲಿ. ಅದು ಹನ್ನೆರಡು ಗಂಟೆಗೆ ಬರ್ತಾ ಇತ್ತು. ಉದಯವಾಣಿ ಮಧ್ಯಾಹ್ನ ಮೇಲೆ ನಿಮ್ಗೆ ಸಿಗ್ತಾ ಇತ್ತು, ಮುಂಚೆ ನಾನು ಹೇಳೋದು ಈ ಮೂವತ್ತು ವರ್ಷಗಳಿಂದ. ಆಮೇಲೆ ಅದೇ ಗಾಡಿ ನಾಲ್ಕು ಗಂಟೆಗೆ ವಾಪಸ್ ಹೋಗೋದು. ಅದರಲ್ಲಿ ನೀವು ಲೇಖನ ಹಾಕಿದ್ರೆ ಅದು ಹೋಗಿ ಮಣಿಪಾಲ ತಲುಪ್ತಾ ಇತ್ತು. ನಾನು ಅವರು ಲೇಖನ ಕೊಡಕ್ಕೆ ಅಂತ ಹೋದಾಗ, ಏ ನವೆಂಬರ್ ಇಶ್ಯೂಗೆ ನೀವು ಲೇಖನವೇ ಬರೆದಿಲ್ಲ ಅಂದ್ರು ಚಿರಂಜೀವಿ. ಟೈಮ್ ಇದೆಯಾ ಅಂದ್ರೆ, ಇನ್ನು ನಲವತ್ತೈದು ನಿಮಿಷ ಟೈಮ್ ಇದೆ, ಇಲ್ಲ ಡ್ರೈವರ್ ರೆಡಿ ಆಗ್ತಾ ಇದ್ದಾನೆ, ಆ ಗಾಡಿ ಹೊರಡೋಕ್ ಮುಂಚೆ ಹಾಕ್ಬಿಡು ಹೊರಟೋಗುತ್ತೆ ಅಂದ್ರು. ಪೇಪರ್ ಒಂದೇ ಪೇಪರ್ ಕೊಟ್ರು. ಸರಿ, ನಾನು ಬರೀತಾ ಬರೀತಾ ಮೂರು ಶೀಟು ಅವ್ರು ನೋಡೋದು, ಡ್ರೈವರ್ ಬಂದ, ವಿಂಡ್ ಸ್ಕ್ರೀನ್ ಎಲ್ಲ ಕ್ಲೀನ್ ಮಾಡ್ದ, ಮತ್ತೆ ಲೇಖನ ಬರೆಯೋದು, ಮತ್ತು ಆ ಬೆಂಗಳೂರಿನ ತಮಿಳು ಕನ್ನಡಿಗರು ಅಂತ ಟೈಟಲ್ ಅವರೇ ಕೊಟ್ಟರು. ಅದ್ರ ಮೇಲೆ ಒಂದು ಅದ್ಭುತವಾದ ಲೇಖನ. ಅವ್ರು ಬಂದು ಕಡ್ಡಿ ಹಚ್ಚಿ ಸ್ಟಾರ್ಟ್ ಮಾಡೋದಕ್ಕೆ ಲೇಖನ ತೆಗೆದು ಡಬ್ದಲ್ಲಿ ಹಾಕ್ಬಿಟ್ವಿ. ನವೆಂಬರ್ ತಿಂಗಳಲ್ಲಿ ಕೊಟ್ಟಾಗೋಯ್ತು. ಈ ಸ್ಪೀಡ್ ಕಲಿಸ್ಕೊಟ್ಟಿದ್ದು ಚಿರಂಜೀವಿಯವರು. ಇನ್ನು ರಾಷ್ಟ್ರೋತ್ಥಾನ ಪ್ರಚಾರ ಮಾಲೆ ಅಂತ ಅತ್ಯದ್ಭುತವಾದ್ದು ಪಿ ಎನ್ ಓಕ್ ಅವರ ಭಾಷಣಗಳೆಲ್ಲ ಅದರಲ್ಲೇ ಬಂದಿದ್ದು, ತಾಜ್ ಮಹಲ್ ಹಿಂದೂ ಪ್ಯಾಲೇಸ್ ಆಗಿತ್ತ ಅಂತ. ಸೊ ಇದು ಪ್ರಚಾರ ಮಾಲೆಯ ಆರನೆಯ ಮಾಲೆ ನ್ಯಾಷನಲ್ ಕಾಲೇಜಲ್ಲಿ ನಡೆದಾಗ ಐದಾರು ದಿನ ಭಾಷಣಗಳ ಇಂಗ್ಲಿಷಲ್ಲಿ ಕೇಳಿಸ್ಕೊಂಡು ಕನ್ನಡದಲ್ಲಿ ಬರೀ ಅಂತ. ನಾನು ಬಿ ಎಸ್ ಸಿ ಆನರ್ಸ್ ಹುಡುಗ, ನನಗೇನು ಇಪ್ಪತ್ತು ವರ್ಷ. ಈ ಭಾರತದ ರಾಷ್ಟ್ರೀಯತೆ ಅಂತ ನೀವು ಬರೀಬೇಕು ಅಂತ ಹೇಳಿದ್ರು. ಯಾರು ಜಯದೇವ ಅವರು ಮತ್ತು ನಮ್ಮ ಮಧುರಾಯರು. ನನ್ನ ಕೈಲಿ ಆಗಲ್ಲ ಅಂದಾಗ, ಏಯ್ ನೀವು ಬರೀತೀರಾ, ನೀವು ಖಂಡಿತ ಬರೀಕ್ ಸಾಧ್ಯ ಅಂತ ನನ್ನ ಹುರಿದುಂಬಿಸಿ ನನ್ನ ಜೊತೆಯಲ್ಲಿದ್ದು ಆ ಪುಸ್ತಕವನ್ನ ನನ್ನ ಕೈಲಿ ಬರ್ಸಿದ್ದು ಬಾಬು ಕೃಷ್ಣಮೂರ್ತಿಯವರು. ಬಾಬು ಕೃಷ್ಣಮೂರ್ತಿ ಅವರು ಸಂಸ್ಕೃತ ಶ್ಲೋಕಗಳ ಅನುವಾದ ಮಾಡಿಕೊಟ್ರು. ಐದು ದಿನ ಭಾಷಣ ಕೇಳಿ ಅದರ ಸ್ಕೂಲ್ ರೆಕಾರ್ಡ್ ಮಾಡ್ಕೊಂಡಿದ್ವಿ. ಅನುವಾದ ಮಾಡಿದ್ದೆಲ್ಲ ರಾಷ್ಟ್ರೋತ್ಥಾನ ಸಾಹಿತ್ಯದಲ್ಲಿ. ನನ್ನ ಬದುಕಲ್ಲಿ ಇವರಿಬ್ಬರು ಕೂಡ ನನಗೆ ಗಾಡ್ ಫಾದರ್ಸ್ ಅಂತ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ಇವರಿಬ್ಬರನ್ನ ಸದಾ ನಾನು ನೆನಪಿಟ್ಕೊಳ್ತೀನಿ. ನನ್ನ ಎಪ್ಪತ್ತನೇ ವರ್ಷದ ಬರ್ಡೇಗೂ ಇಬ್ಬರು ಬಂದು ನನಗೆ ವಿಶ್ ಮಾಡಿದ್ರು. ಆಮೇಲೆ ನಮ್ಮ ಪರಂಪರೆ ನಡ್ಕೊಂಡ್ ಬಂದಿರೋದೇ ಹಾಗೆ. ಈಗ ಹೇಗೆ ಸಂಸ್ಕಾರ ಮಾಡಬೇಕು ಅಜೇಯದಲ್ಲಿ ಶಾಂತಕ್ಕ ಅವ್ರು ಹೇಳಿದ್ರು, ಸಂಸ್ಕಾರ ಮಾಡೋದಾ ಬಿಡೋದಾ, ಯಾರು ಮಾಡ್ಬೇಕು, ಹೇಗೆ ಮಾಡ್ಬೇಕು. ಮತ್ತು ನವೀನ್ ಅವರು ಅಲ್ಲಿ ಒಂದು ಸಂಸ್ಕಾರ ವಿಷಯ ಬಂತು, ಎಷ್ಟು ಚೆನ್ನಾಗಿ ಮಾಡ್ಬೋದು, ಎಷ್ಟು ಕೆಟ್ಟದಾಗಿ ಮಾಡ್ಬೋದು ಅಂತ. ಆದ್ರೆ ಭಾರತೀಯ ಸಾಹಿತ್ಯದಲ್ಲಿ ರಾಮ ರಾವಣರ ಯುದ್ಧ ಆದಾಗ ರಾವಣ ಸತ್ತು ಬೀಳ್ತಾನೆ, ಅಲ್ಲಿಗೆ ಮುಗಿಯುತ್ತೆ ಕಡೆ ಅಂಕ. ಅದ್ರಲ್ಲಿ ಯಾರೂ ಇಲ್ಲ ಅವನ ಪೈಕಿ, ವಿಭೀಷಣ ಒಬ್ಬನ ಬಿಟ್ಟು ಎಲ್ಲ ಸತ್ತೋಗಿರ್ತಾರೆ. ಗಂಡಸರು ನಾ ಹೇಳೋದು, ಎಲ್ಲ ಗಂಡಸರು ಸತ್ತಿರ್ತಾರೆ. ನಡಿ ಹೋಗೋಣ ಅಂತಾನೆ ವಿಭೀಷಣ. ಆದ್ರೆ ರಾಮ ಹೇಳ್ತಾನೆ, ಎಂತ ದೊಡ್ಡ ವೀರ ಅವನು, ಲಂಕಾಧೀಶ್ವರ, ಅವನ ಬಾಡಿಗೆ ಸಂಸ್ಕಾರ ಮಾಡದೆ ನಾವು ಹೋಗೋದು ನ್ಯಾಯ ನ್ಯಾಯ ಇಲ್ಲ ಅಂತ ಹೇಳ್ತಾನೆ. ಮರಣ ಅಂತಾನೆ ವೈರಾಣಿ ನಿವೃತ್ತಂ ನ ಪ್ರಯೋಜನಂ ಕ್ರಿಯತಾಮಸ ಸಂಸ್ಕಾರ ಮಮಪೇಶ ಯಥಾತವ ಅಂತ ವಾಲ್ಮೀಕಿಗಳೇ ಬರೀತಾರೆ. ಇಂತಹ ವ್ಯಕ್ತಿಯನ್ನ ಮರಣಾಂತಾನೆ ವೈರಾಣಿ, ಸತ್ತ ಮೇಲೆ ವೈರತ್ವ ಅಂತಕ್ಕಂಥದ್ದು ಇರೋದಿಲ್ಲ. ವಿಭೀಷಣ ಹೋಗು, ಶಾಸ್ತ್ರೋಕ್ತ ಸಂಸ್ಕಾರ ಮಾಡು, ಅವನಿಗೆ ಗೌರವ ಸಲ್ಲಿಸು ಅಂತ ಆ ಚಿತೆಗೆ ನಮಸ್ಕಾರ ಮಾಡಿದ ರಾಮ ನಮಗೆ ಇವತ್ತು ಆದರ್ಶ ಪುರುಷ ಆಗಿದ್ದಾರೆ. ಹೇಗೆ ನಡ್ಸ್ಕೊಳ್ತೀವಿ ನಾವು ಅನ್ನೋದು ಇದೆಲ್ಲ ಓದ್ಬೇಕಾಗುತ್ತೆ. ಇವತ್ತಿನ ನಮ್ಮನ್ನು ಯಾರು ದೊರೆಗಳು ನಮ್ಗೆ ಪಾಠ ಹೇಳ್ಕೊಡ್ತಾ ಇದ್ದಾರೆ ಅವರು. ಮತ್ತು ಈ ಒಂದು ಎಕ್ಸಾಂಪಲ್ ಮಾತ್ರ ನಾನು ನೆನೆಸ್ಕೊಳ್ಳೇಬೇಕು. ಹ್ಮ್ ಯಾವುದು ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದಾಗ ಅಮಿತಾಬ್ ಬಚ್ಚನ್ ಅವರು ಫಸ್ಟ್ ಟೈಮ್ ಅವರು ಎಂ ಪಿ ಆದರು. ಆಗ ಚಿರಂಜೀವಿಯವರು ಮತ್ತು ಸಂತೋಷ್ ಕುಮಾರ್ ಗುಲ್ವಾಡಿ ಅವರು ಶಿವಮೊಗ್ಗದಲ್ಲಿದ್ದ ನನ್ನ ಕಾರ್ಯಕ್ರಮದಿಂದ ನಾನು ಎತ್ತಾಕೊಂಡು ಹೋಗ್ಬಿಟ್ಟು ಎತ್ತಾಕೊಂಡೇ ಹೋಗಿದೆ ಆಕ್ಚುಲಿ. ಅದು ಏನು ಅಂದ್ರೆ ಗೊತ್ತಿಲ್ಲ, ಅಲ್ಲೇ ಹೇಳ್ತೀವಿ, ಹೇಳಲ್ಲ, ಅಲ್ಲೇ ಹೇಳ್ತೀವಿ. ಆಮೇಲೆ ತಗೊಂಡು ಗ್ರೀನ್ ವ್ಯಾಲಿ ಅಂತ ಒಂದು ಎ ಸಿ ರೂಮಲ್ಲಿ ಬಿಟ್ರು ಮಣಿಪಾಲದಲ್ಲಿ. ಈಗ ಅಮಿತಾಬ್ ಬಚ್ಚನ್ ಮಂತ್ರಿ ಆಗಬಹುದು, ಅವನು ಕಾಲ ಬ್ಲ್ಯಾಕ್ ಮನಿಗೆ ಮಂತ್ರಿ ಆಗ್ತಾನೆ, ಅವನು ಬ್ಲ್ಯಾಕ್ ಮನಿ ಎರಾಡಿಗೇಷನ್ ಮಂತ್ರಿ ಆಗ್ತಾನೆ ಅಂತ ಒಂದು ಕಾಲ್ಪನಿಕ ಕಾದಂಬರಿಯನ್ನು ಬರೀಬೇಕು. ಬೆಳಿಗ್ಗೆ ಹತ್ತು ಗಂಟೆ, ಸಾಯಂಕಾಲ ನಾಲ್ಕು ಗಂಟೆಗೆ ರೀಡಿಂಗ್ ಕೊಡಬೇಕು. ಮೋಹನ್ ದಾಸ್ ಪೈ ಅವರು ಒಪ್ಪೋದಕ್ಕೆ ತರಂಗದಲ್ಲಿ ಬರುತ್ತೆ ಅಂದ್ರು. ಏನು ಚ ಏನೂ ಇಲ್ಲ ರೆಫರೆನ್ಸು. ಇದು ನಡೆದಿದ್ದು ಯಾವಾಗ? ನೈನ್ಟೀನ್ ಏಯ್ಟಿ ಫೋರ್ ಅಲ್ಲಿ.
ಆಮೇಲೆ ಬರೆದೆ, ಬರೆದ ಮೇಲೆ ರೀಡಿಂಗ್ ಕೊಟ್ಟೆ, ಅದ್ಭುತವಾಗಿತ್ತು. ಪುಟ ಪುಟದಲ್ಲೂ ಕೂಡ ನಾನು ಅಮಿತಾಬ್ ಮುಂದೆ ಕೂತಿರುವಂಗೆ ಫೋಟೋಗಳು ಬೇರೆ ಫೋಟೋಗಳು ಬೇರೆ ಹಾಕಿ ನಂಗೆ ಒಳ್ಳೆ ಮೈಲೇಜ್ ತಂದು ಕೊಟ್ಟಿದ್ದು ಚಿರಂಜೀವಿಯವರು ಅಂತ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ಈ ಟೈಮಲ್ಲಿ. ಸೊ ಇಂತಹ ಅನೇಕ ಘಟನೆಗಳು ನಡೆದು ಹೋಗಿದೆ. ಮತ್ತು ನಾನು, ಬಾಬು ಕೃಷ್ಣಮೂರ್ತಿಯವರು ಮತ್ತು ಚಿರಂಜೀವಿಯವರು ತಿರು ತಿರುಪತಿ ಬೆಟ್ಟಕ್ಕೆ ಒಂದು ವಾರ ಹೋಗಿ ಅಲ್ಲಿ ಉಳ್ಕೊಂಡು ಬಿಳಿ ಹಾಳೆ ತಗೊಂಡೋಗಿ ಕಾದಂಬರಿ ಹಿಡ್ಕೊಂಡ್ ಬರ್ಬೇಕು ಅಂತ ಒಂದು ಪ್ಲಾನ್. ನೋಡಿ ಎಷ್ಟು ಎಷ್ಟು ಚೆನ್ನಾಗಿದೆಯಲ್ಲ ಅದು. ಹಾಗೆ ಹೋದ್ವಿ, ಬಾಬು ಅವರು, ಇವರು, ನಾನು ಮೇಲೆ ವೈಟ್ ಪೇಪರ್ ತಗೊಂಡೋದ್ವಿ, ಕಾದಂಬರಿಗಳು ಬರೆದ್ವಿ. ನಾನು ಮಂದಸ್ಮಿತ ಬರೆದೆ, ಇವರು ದೇಸಾಯಿ ಬಂಗ್ಲೆ ಅಂತ ಬರೆದ್ರು. ಬಾಬು ಕೃಷ್ಣಮೂರ್ತಿ ಒಂದು ದೊಡ್ಡ ಕಾದಂಬರಿ ಶುರು ಮಾಡಿ ಅರ್ಧ ಅಲ್ಲಿ ಬರೆದಿಟ್ಟಿದ್ರು. ಸೊ ಮೂರು ಕಾದಂಬರಿಗಳನ್ನ ನಾನು ಯಾತಕ್ಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ಬೇರೆಯವರಿಗೆ ಒಂದು ಉತ್ಸಾಹ ತರಲಿ. ಪ್ರಾರಂಭದ ದಿನಗಳಲ್ಲಿ ಕಬ್ಬನ್ ಪಾರ್ಕ್ ಪಕ್ಕದಲ್ಲಿ ಆ ಆ ಲೈಬ್ರರಿ ಪಕ್ಕದಲ್ಲಿ ನೆಲದಲ್ಲಿ ಕೂರಿಸ್ಕೊಂಡು ಚಿರಂಜೀವಿಯವರು ಅಭಿರುಚಿ ಅಂತ ಒಂದು ಸಂಸ್ಥೆಯನ್ನ ಮಾಡಿ ಪ್ರತಿ ವಾರ ಎಲ್ಲರೂ ಬಂದು ಒಂದೊಂದು ಲೇಖನ ಓದಬೇಕು ಅಂತ. ಎಂ ಕೆ ಗೋಪಿನಾಥ್ ಅವರು, ಎಂ ಪಿ ಮನೋಹರ್ ಚಂದ್ರನ್ ಅವರು, ಇವರು ಬಾಬು ಅವರು, ಆಮೇಲೆ ಸುಬೋಧ
Ishwar Chandra, M M P Manohar Chandra, H S
Ishwar Chandra ಅವರು, M P Manohar Chandran ಅವರು, ಇವರೆಲ್ಲ ಬಂದು ಒಂದೊಂದು ಲೇಖನ ಕಡ್ಡಾಯ ಓದಲೇಬೇಕು. ಯಾ ಇದನ್ನ ಹೇಳ್ತಾ ನೈನ್ಟೀನ್ ಸೆವೆಂಟೀಸ್. ನೀನು ಎಷ್ಟು ಜನ ಹುಟ್ಟಿದ್ರು ಎಲ್ಲ ಗೊತ್ತಿಲ್ಲ, ಆಗ ನಾನು ಹುಟ್ಟಿದ್ದೆ ಆಗ ಅಲ್ಲ ಸರ್,
ನಾವು ನಾವಂತೂ.
ಇರ್ಬೋದು ಅಂತಾರೆ ಅವರು. ಸೊ ಈ ರೀತಿ ನಮ್ಮನ್ನು ಬಳಸಿದ್ರು ಇವರು. ಇಲ್ಲ ಅಂದ್ರೆ ಈ ಸ್ಪೀಡ್ ಬರಕ್ ಸಾಧ್ಯ ಇರಲಿಲ್ಲ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಲೇಖನ ಬರೆಯೋದು ಈಗ ಜಗತ್ ಜಾಹೀರಾಗಿದೆ. ನೀವೇನು ಹೇಳಿದ್ರು ಬರ್ಕೊಡ್ತೀನಿ, ಆ ಥರ ಈ ಲೆವೆಲ್ಗೆ ಬೆಳೆಸಿದ್ದಾರೆ. ಇವತ್ತಿನ ಕಾರ್ಯಕ್ರಮವಂತೂ ನ ಭೂತೋ ನ ಭವಿಷ್ಯತಿ. ಅದು ಇದು ನಿಜವಾಗ್ಲೂ ಇಂಥ ಕಾರ್ಯಕ್ರಮ ಮತ್ತೆ ನಡೆಸಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಚಾಲೆಂಜ್ ಮಾಡ್ತೀನಿ. ಏನು ಸರ್ ಇದು? ಮತ್ತು ಈ ವೆನ್ಯೂ, ಈ ಜಾಗ, ಇದನ್ನು ಬರ್ತಿರೋ ಹಂಗೆ ಥ್ರಿಲ್ ಆಗ್ಬಿಡುತ್ತೆ. ಮಿಥಿಕ್ ಸೊಸೈಟಿಯ ಈ ಒಂದು ವೆನ್ಯೂ ಇದೆಯಲ್ಲ, ಈ ಒಂದು ಸಭಾಂಗಣ ಇದೆಯಲ್ಲ, ಇದು ಕೂಡ ಆನಂದ ಕೊಟ್ಟಿದೆ. ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಮಾತಾಡಿದ್ದಾರೆ. ದೇಶಭಕ್ತಿ ಗೀತೆಗಳ ಬಗ್ಗೆ ಎಂತೆಂಥ ಗೀತೆಗಳು ಕೇಳಿಸ್ಕೊಳ್ತಕ್ಕಂಥದ್ದು. ನಮ್ಗೆ ಗಣೇಶನ ಹಬ್ಬ ಬಂದ್ಬಿಟ್ರೆ ಕಿವಿಗಳು ಮುಚ್ಕೊಂಡ್ಬಿಡ್ತೀವಿ ಆ ಹಾಡುಗಳನ್ನ ಕೇಳಕ್ಕೆ. ಅಂಥದನ್ನೆಲ್ಲ ಮತ್ತೆ ನಮ್ಮ ಮುಂದೆ ತಂದಿಟ್ಟಿದ್ದೀರಾ. ಇವತ್ತು ಮೇಡಮ್ ಅವ್ರಿಗೆ ಸನ್ಮಾನ ಆಗ್ತಾ ಇದೆ, ಇವ್ರಿಗೆ ಸನ್ಮಾನ ಆಗ್ತಾ ಇದೆ, ಬಾಬು ಅವ್ರಿಗೆ ಈಗಾಗಲೇ ಅನೇಕ ಸನ್ಮಾನಗಳಾಗಿ ಸಾಕು ನನ್ಗೆ ಸನ್ಮಾನ ಬೇಡ ಅಂತ ನನ್ನ ಹತ್ರ ಹೇಳಿದ್ದಾರೆ. ಅವ್ರಿಗೆ ಬರದೇ ಇರೋ ಪ್ರಶಸ್ತಿನೇ ಇಲ್ಲ. ಸೊ ಇಂತಹ ಪವಿತ್ರವಾದ ಒಂದು ಸಭಾಂಗಣದಲ್ಲಿ ನಾಲ್ಕು ಮಾತಾಡೋಕ್ಕೆ ಅವಕಾಶ ನಂಗೆ ಸಿಕ್ಕಿದೆ. ಮಿಥಿಕ್ ಸೊಸೈಟಿಯ ಸಹಭಾಗಿತ್ವದಲ್ಲಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮವಂತೂ ಎಲ್ಲರ ಮನಸ್ಸನ್ನ ಗೆದ್ದಿದೆ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಇನ್ನೊಮ್ಮೆ ಹೇಳ್ತಾ ಮಾತು ಮುಗಿಸ್ತೀನಿ. ನಮಸ್ಕಾರ.